ಅಲ್ಲಿಗುದು
ಈಕೆ ಕೃಷಿಯರ್ದು ಹೇಳ್ತಾಳ, ಕೃಷಿಯರ್ ಗಾಡಿ ಮಾಡ್ಬಂದ್ ಮಾಡ್ಕೊಂಡ್ ಬಂದದ್ದ.
ಹಾ ಆಯ್ಕೆ
ಆಕೆ ಹಾಡಕ್ಕೆ ಬೇರೆ ಹೇಳ್ತಾಳ, ಮಾತಾಡಕ್ ಬಂದಾಳ ಈಕೆ ಬೇರೆ ಹೇಳ್ತಾಳ.
ಏನ್ ಮಾಡ್ಯಾರ ನೋಡಿ ಸುಸಲಾಕ್ ಮೂರು ಮಂದಿ ಕೂಡ ಮೂರ ಬಟ್ಟೆ ಮಾಡೋ ಕಾಂತಾರ.
ಒಂದೇ ಒಂದು ಮಾತು ಹೇಳ್ತೀನಿ ನಾನು.
ಹಾ ಹೆಂಗ?
ನಾ ಏನ್ ಹೇಳನಿ, ಹುಟ್ಟಿರ್ತಕ್ಕಂಥ ಗಂಡ ಮಗನಿಂದ ಮುಕ್ತಿ ಐತಿ.
ಅಯ್ಯ
ಇನ್ನೊಂದು ಮಾತು ಹೇಳುದಿನ್ನ, ಕಲ್ಲು ದೇವರುಗಳು ದೇವರಲ್ಲ, ಮುಳ್ಳು ದೇವರು ದೇವರಲ್ಲ, ಗಂಡನ ಹೊರತು ಮತ್ಯಾವ ದೇವರಿಲ್ಲ.
ಹಾ ಹೌದು, ಹೆಣ್ಣಿಗೆ ಯಾರು ದೇವ್ರಿಲ್ಲ.
ಹೌದಿಲ್ಲ?
ಹೌದ್.
ಯಾವ ಹೆಣ್ಣ ಮಗಳು ಪತಿ ಪಾದವನ್ನು ತೊಳೆದು ಪಾದೋದಕವನ್ನು ಕುಡಿತಾಳ ಅಂತ ಹೆಂಡತಿಗೆ ಮುಕ್ತಿ ಸಿಗ್ತದೆ ಅಂತ ಹೇಳಿನ.
ಅಡ್ಯಾ
ನೀ ಏನ್ ಹೇಳಿದೆ?
ಈಕೆ ಕೈಲಿ ಕಾಲ ಚಾಲಕ ಮಲ್ಲಿ ಹುಡುಕ್ಯಾಡತ್ತಾಳ.
ಮುಂದಿನ ಪಾಳಕ್ಕೆ ಇವು ಎರಡಕ್ಕೂ ಉತ್ತರ ಬರ್ಬೇಕ.
ಬರ್ಬೇಕ
ಹ್ಯಾಂಗ ಬರ್ಬೇಕು? ಹೆಣ್ಣ ಮಗಳು ಹುಟ್ಟೋದ್ರಿಂದ ಇಂಥವ್ರಿಗೆ ಮುಕ್ತಿ ಸಿಕ್ಕತ್ತೆ ಅಂತ ಹೇಳ್ಬೇಕ.
ಅದನ್ನ ಹೇಳ್ರು.
ಇಂಥಕ್ಕಿನ ಮಾಡ್ಕೋದ್ರಿಂದ ಇಂಥ ಗಂಡಗೆ ಮುಕ್ತಿ ಸಿಗ್ತದೆ ಅಂತ ಹೇಳ್ಬೇಕು.
ಹಾ ಪಾಪ ನಮ್ಮ ರಾಮನ ನೋಡೇರಿ, ನಿಮ್ಮನ್ನ ಕೈ ಆಡಿಸ್ತಾನವ ಕೈ ಆಡಿಸ್ತಾನ, ಬಹಳ ಕೆಟ್ಟದ ನಾವು.
ರಾಮನ ಮೇಲೆ ಮನಸ್ಸು ಮಾಡ್ಯಾರ ರಾಮನ ಮೇಲೆ. ಹೋಗಲಿ ಬಿಡ್ರದೆಲ್ಲ ಪಾಲ್ತು ವಿಷಯ.
ಹಾ
ನೋಡು, ಹಾಡಿರ್ತಕ್ಕಂಥ ವಿಷಯಗಳೆಲ್ಲ ಬಂದಾವು ಇವತ್ತು ನೋಡು.
ಎಲ್ಲಿ ಬಂದವು? ಹೌದ್.
ಸೂರಿಲ್ಲ, ಚಂದ್ರಿಲ್ಲ, ಆಕಾಶ ಇಲ್ಲ, ಆಗಿಲ್ಲ, ಹೋಗಿಲ್ಲ, ಮ್ಯಾಗಿಲ್ಲ, ಕೆಳಗಿಲ್ಲ, ಸರ್ವ ಎಲ್ಲ ಶೂನ್ಯವಾಗಿರ್ತಕ್ಕಂಥ ಸಮಯದೊಳಗೆ ನನ್ನಪ್ಪ ಭಗವಾನ್ ಸದಾಶಿವ ಅಂತಕ್ಕಂಥ ಒಬ್ಬನೇ ಇದ್ದ.
ಅಡ್ಯಾ ಹಾ ಒಬ್ಬನೇ ಇದ್ದ.
ಹೌದಿಲ್ಲ?
ಹೌದ್.
ಭಗವಾನ್ ಸದಾಶಿವ ಅಂತಕ್ಕಂಥ ಒಬ್ಬನೇ ಇದ್ದ. ಅವನಿಗೆ ವಿದ್ವಾಂಸರು, ಪಂಡಿತರು, ಜ್ಞಾನಿಗಳು ಈಶ್ವರ ಅಂತ ಕರೆದಾರೆ.
ಹೌದು. ಹಾ ಕರ್ದಾರ.
ಅದೇ ಈಶ್ವರನ ಬಲಭುಜದಿಂದ ಬ್ರಹ್ಮ ಹುಟ್ಟ್ಯಾನ, ಎಡಭುಜದಿಂದ ವಿಷ್ಣು ವಿಷ್ಣು ಹುಟ್ಟ್ಯಾನ, ಹೃದಯದಿಂದ ರುದ್ರ ಹುಟ್ಟ್ಯಾನ. ಗಂಡಿಗೆ ಗಂಡ ಮೂರು ಮಂದಿ ಮಕ್ಕಳು ತಯ್ಯಾರ.
ಅಯ್ಯ ಹಂಗೈತ್ ನೋಡ ಅಪ್ಪನ ಬರುತ್ತ.
ನೀ ಏನ್ ಹಾಡಿದಿ?
ನೀ ಏನ್ ಹಾಡಿದಿ?
ಏನು ಇಲ್ದಾಗ ಪ್ರಕೃತಿ ದಾಳತೆ. ಪ್ರಕೃತಿ ಪ್ರಕೃತಿ ನಮ್ಮ ಅಪ್ಪ ಪರಮಾತ್ಮನಿಂದ ಹುಟ್ಟಾಳ.
ಹಾ ಹಾ ಪರಾರಿ ಕಂಪನಿ.
ಎಲ್ಲಿ ತಂದಿ ಪ್ರಕೃತಿನ?
ಹಾ ಆಗ ಸಿಕ್ ರೈಟ್ I
ನಿಮ್ಮಂತ ಪ್ರಕೃತಿಗಳೆಲ್ಲ ಪರಾರಿಗೆ ಹೋಗ್ಯಾರ ನಮ್ಮ ಕೈಯಾಗ. ನೀ ಹಾಡಿರ್ತಕ್ಕಂಥ ವಿಷಯ ಇಟ್ಟು ಸಿಗು.
ಟೂಸ್ಗೆಲ್ಲ ಪಕ್ಕ.
ಇನ್ನು ಇಲ್ಲಿ ನೋಡಿ, ನನ್ನಪ್ಪ ಈಶ್ವರನಿಂದ ಬ್ರಹ್ಮ ಹುಟ್ಟಿ ಬಂದಾನ. ಬ್ರಹ್ಮ ಹುಟ್ಟಿ ಬಂದ ಪ್ರಥಮಕ್ಕ ಸೃಷ್ಟಿ ಮಾಡಬೇಕಂತ ಮನಸ್ಸು ಮಾಡಿ ಮೊಟ್ಟ ಮೊದಲ ನೀರನ್ನು ಹುಟ್ಟಿಸಿ ನೀರಿನೊಳಗೆ ತನ್ನದೇ ಆದ ವೀರ್ಯ ಬಿಟ್ಟು ಅದೇ ವೀರ್ಯ ಅಂಡ ರೂಪದಲ್ಲಿ, ತತ್ತಿ ರೂಪದಲ್ಲಿ, ಬಂಗಾರ ವರ್ಣದ ರೂಪದಲ್ಲಿ ಬೆಳೀತು.
ಹಾ ಬಿಟ್ಟು ಹೌದ್.
ಅದರೊಳಗೆ ಅಂಡದೊಳಗೆ ಪ್ರವೇಶಗೊಂಡ ನನ್ನಪ್ಪ ಒಡೆದ ಮೂರು ಭಾಗ ಮಾಡಿ ಭೂಮಿ, ಆಕಾಶ, ಸ್ವರ್ಗ ಅಂತ ಮಾಡಿದ.
ಹಾ ಅಲ್ಲಿ ಐತ್ ನೋಡ ಅಪ್ಪನ ಅಂದ.
ಈಗ ನೆತ್ತ ಹಾಡಾಕತ್ತೀವಿ, ಬೆಳಿ ಬೆಳ್ಯಾಕತ್ತೀವಿ, ಉಣ್ಣಾಕತ್ತೀವಿ. ಈ ಬ್ರಹ್ಮಾಂಡ, ಈ ಭೂಮಿ ನಮ್ಮದ.
ಹಾ ನೀ ಏನ್ ಹಾಡಿದೆ?
ನೀ ಏನ್ ಹಾಡಿದಿ? ಏನ್ ಮಾತಾಡ್ರಿ? ಕಚ್ಚು ಕುಚ್ಚು ಕಚ್ಚು ಕುಚ್ಚು.
ಮತ್ತ ಅವ್ರ ಹೆಂಗಸರ್ ದಂಧೆಗ ಅದಲ್ಲ.
ಏ ಮಾತಾಡೋ ರೀತಿ ಅಲ್ಲದ, ವಿಷಯ ತಂದು ಹಚ್ಚಬೇಕಿಲ್ಲ.
ಹಾ ಎಲ್ಲಾರ ಹಾಲು ಹೆಣ್ಮಕ್ಳು ಕಲ್ಸಿರಿ ಅನ್ನೋದು
ನೋಡುತ್ತಮ್ಮ, ಬ್ರಹ್ಮನಿಂದ ಈ ಬ್ರಹ್ಮಾಂಡ ಹುಟ್ಟಿತ್ತು, ಆಕಾಶ ಹುಟ್ಟಿತ್ತು, ಸ್ವರ್ಗ ಹುಟ್ಟಿತ್ತು.
ಹೌದು.
ಹೌದಿಲ್ಲ?
ಹಾ
ಈ ಭೂಮಿ ಹುಟ್ಟಿದ ಮೇಲೆ ನನ್ನಪ್ಪ ಬ್ರಹ್ಮದೇವರ ಸೃಷ್ಟಿಗೆ ಮನಸ್ಸು ಮಾಡಿ ಏನು ಮಾಡಿದ?
ಹಾ ಏನ್ ಮಾಡಿದ?
ಮೊಟ್ಟ ಮೊದಲ ಭೂಮಿ ಮ್ಯಾಲ ಹೆಣ್ಣ ಗಂಡ ತಯಾರು ಮಾಡಿದ.
ಹಾ ಹೆಣ್ಣಗಂಡ ತಯಾರು ಮಾಡಿದ ಮೊಟ್ಟ ಮೊದಲ.
ಏನು ಮಾಡಿದ? ಒಂದು ಹೆಣ್ಣ ಒಂದು ಗಂಡ ತಯಾರು ಮಾಡಿದ. ಹೆಣ್ಣು ಮಗಳ ಕೊಳ್ಳಾಗ ಗಂಡ ಮಗನ ಕೈಯಾಗಿಂದ ತಾಳಿ ಕಟ್ಟಾಕ ಹಚ್ಚಿದ.
ಅವಾಗ ಮೂರು ಗಂಟೆ ಹಾಕಕಚ್ಚಾನ ಬ್ರಹ್ಮ ವಿಷ್ಣು ಮಹೇಶ್ವರ ಅಂತಕ್ಕಂಥವು ಮೂರು ಗಂಟ.
ಹೌದು.
ಅವಾಗ ಆಗಿರ್ತಕ್ಕಂಥ ಕಾಲಜ್ಞಾನದಾಗ ವ್ಯತ್ಯಾಸ.
ಹಾ.
ಈಗ ಸದ್ಯ ಮದುವೆ ಆದ್ರ ಹೆಣ್ಮಗಳ ಕೊಳ್ಳಾಗ ಗಂಡ ಮಗ ತಾಳಿ ಕಟ್ಟತಾನೋ, ಈಗೂನು ಮೂರು ಗಂಟೆ ಹಾಕ್ತಾರೋ.
ಹೌದ್. ಹಾ.
ಅವೇ ಬ್ರಹ್ಮ ವಿಷ್ಣು ಮಹೇಶ್ವರ ಅಂತಕ್ಕಂಥ ಮೂರು ಗಂಟ.
ಹೌದು ಹುಲಿಯ.
ನೋಡು, ಅವಾಗ ಆಗಿರ್ತಕ್ಕಂಥ ಪವಾಡ ಈ ಭೂಮಿ ಮೇಲೆ ನಡೀತೈತಿ. ಈಗ ಸದ್ದ ಹಾಕಿಪ್ಪ ಅಂತಂದ್ರ ಈ ಭೂಮಿ ಬ್ರಹ್ಮಾಂಡ ನಂಬದ ನಿಂದೆಲ್ಲೈತೆ.
ನಮ್ಮದ ಆಕಿದ ಅಡಿಗೆ ಮನೆ ಬೋಗಾಣೆ ಐತಿ.
ಏಕೆ ಬಂದಾಳಕಿ ಸಾಮಾನ್ಯ ಇಲ್ಲ ನನಗಂಡೆ.
ಹಾ ಕಲ್ಲಿ ಮಲ್ಲಿ ಸಾಮಿ ಕುಡಿಯಾರ ಹೆಂಗ ಕಳ್ಳ ಕುಂಸ ಮಾಡಿಸುವಾರ ಗೊತ್ತಿ.
ಇಲ್ಲಿ ನೋಡಿಲ್ಲ ಹೇಳಕತ್ತಾರ ಇವ್ರು.
ಹಾ.
ಒಂದು ಮಾತು ಹೇಳ್ಯಾರ, ನನ್ನ ಗಂಡಗೆ ಸಾಮಾನ್ಯ ಇಲ್ಲ, ನನ್ನ ಗಂಡಗೆ ಮಗ್ಲಾಗ ಬರುವಲ್ಲ, ನಮ್ಮ ಮಕ್ಕಳ ಹೆಂಗ ಹಡಿಲಿ ಅಂತ ಹೇಳ್ಯಾರ ಇವ್ರು.
ಏ ರಾಮಣ್ಣ ತೆಗೆದು ತೋರ್ಸೋಕ
ಮಕ್ಕಳ ಹೆಂಗ ಹಡಿಲಿ ಅಂತ ಕೇಳಿದವರು ಇವರ.
ಇವ್ರ.
ದೈವೆಲ್ಲ ಸಾಕ್ಷಿ ಇರ್ಬೇಕು, ಕಮಿಟಿ ಅವರೊಬ್ಬರ ಇರ್ಲವ್ರು.
ಏ ಆಯ್ತಪ್ಪ, ಯೂಟ್ಯೂಬ್ ಚಾಲೋ ಐತಲ್ಲ ಯೂಟ್ಯೂಬ್.
ನೀವು ದೈವೆಲ್ಲ ಸಾಕ್ಷಿ ಇರ್ರಿ.
ಹಾ.
ಮಕ್ಕಳ ಗಂಡ ಮಕ್ಕಳಕ್ಕೆ ಬರುವಲ್ಲ, ಮಕ್ಕಳ ಹೆಂಗ ಹಡಿಲಿ ಅಂದವರು ಇವರ.
ಇವ್ರ
ಗಂಡನ ಕರ್ಕೊಂದಿಲ್ಲ, ಮಕ್ಕಳ ಹಡದನೆಂದವರು ಇವರ. ಇವ್ ನ್ಯಾಲಿಗೆ ಒಂದೈತೋ ಎರಡೈತು.
ಹಾ ಗಾಂಡಿಲ್ಲ ಹಡ್ದಾರತ್ತ.
ದೈವ ಪರೀಕ್ಷೆ ಮಾಡ್ಬೇಕು.
ಯೂಟ್ಯೂಬ್ ಚಾಲೋ ಐತಲ್ಲ, ಯೂಟ್ಯೂಬ್ ಚಾಲೋ.
ಒಂದ್ ಹಿಡೀರಿ ಗಂಡ ಇಲ್ಲದ ಹಡಿತೀವತ್ ಹೇಳ್ರಿ, ಒಟ್ಟ ಹೇತಿಲ್ದ ಹಡ್ಯಾಕ ನಾ ತಯಾರಿವತ್ತ.
ಹಾ. ಹೌದಾ ಹುಲಿಯ?
ಒಟ್ಟ ಮದ್ವಿ ಆಗಂಗಿಲ್ಲ, ಮಂಚಕ್ಕೆ ಕರ್ಕೊಳಂಗಿಲ್ಲ, ಮಕ್ಕಳ ಹಡಿಲಾರ್ದ ಬಿಡಂಗಿಲ್ಲ ನನ್ನ ಕೆಲಸ.
ಹಡ್ಯಾ ಅಪ್ಪನ ಬರ್ತಿಂಗ ಐತ್ ನೋಡ.
ಮತ್ತ ನೀ ಗಂಡನ ಗಂಡಗೆ ಸಾಮಾನ್ಯ ಇಲ್ಲ, ನಾ ಹೆಂಗ ಹಡಿಲಿ ಅಂತ ಕೇಳ್ತಿ, ಮತ್ತ ಗಂಡ ಇಲ್ದ ಹಡ್ದನೆತ್ತಿ ನ್ಯಾಲಿಗೆ ಒಂದೈತೋ ಎರಡೈತೋ ವಿಚಾರ ಮಾಡು.
ಹಾ. ಹೌದ್. ಹುಡ್ದಗೈತೆ ಯಾರ್ದ ಐಕಿವ ಪಾಲ್ತು.
ನೋಡಿ ಇಲ್ಲಿ ಮುಂದೆ ಎಲ್ಲಿ ಬತ್ತು ವಿಷಯ, ಗಂಡಿಲ್ಲ ಹಡದನ ತಂದಿ, ಆ ಗಂಡಗೆ ಸಾಮಾನ್ಯ ಇಲ್ಲ, ಗಂಡಲ್ಲ ಇವ್ ಗೊಂಜಾಳ ದಿಂಡ ಅಂತ ನಮ್ಮ ಪರ್ಸು ಮಾಸ್ತರಂದ.
ಹಾ. ಅಂದಿ. ಹಾ ಆಯ್ಕಂದಾಳ. ಹಾ ಆಯ್ಕಂದಾಳ.
ಹೌದಿಲ್ಲ? ಏ ಪರ್ಸವ ಒಂದ್ ಬರ್ತಿಗೆ ಪರಾರಕಿನಿ.
ಪರ್ಸ ಹೋಗಿ ನೋಡ್ಲೆ.
ಇಲ್ಲಿ ನೋಡು, ಗಂಡಗೆ ಸಾಮಾನ್ಯ ಇಲ್ಲ ಅಂತಂದಾರ ಅವರು.
ಹಾ.
ಮತ್ತ ಗಂಡಗೆ ಸಾಮಾನ್ಯ ಇಲ್ಲ, ಪರಮಾತ್ಮಗೆ ಸಾಮಾನ್ಯ ಇಲ್ಲ ಅಂತಂದ್ರ ಸ್ಕಂದ ಗಣಪತಿನ ಹೊಟ್ಟಿಲಿ ಹಾಗೆ ಒಂಬತ್ತು ತಿಂಗಳು ಹೊತ್ತು ಇಬ್ಬರು ಮಂದಿನ ಗಂಡ ಮಕ್ಕಳು ಹಡದಳ, ಯಾರನ್ನ ಕರ್ಕೊಂಡು ಹಡದಿ?
ಯಾರು ಕರ್ಕೊ ಹಾಡಿದ್ರಿ ಗೌಳಿಗಿತ್ತಾರ?
ಏ ಮಾತಾಡೋ ಮಾತು ಹುಷಾರ.
ಯಾರು ಇಟ್ಕೊಂಡಿದ್ರಿ?
ನಿಮ್ಮನ್ನ ಇಲ್ಲಿ ನೋಡ, ಯಾರ ಜೋಡಿಯಾರ ಹಡಿಕೆ ಮಾಡಿರ್ಬೇಕ, ಯಾರ ಜೋಡಿಯಾರ ಮಾತಾಡಿರ್ಬೇಕ.
ರಾಮನ ಕರ್ಕೊಂಡಿದ್ರಿ? ಹಾ. ಹೌದ್.
ನಿಪ್ಪನಾಳ್ದವ್ರಂದ್ರ ಬ್ಯಾರೆನ ಐತಿ ಅವರ.
ಹಾ ಹುಡುಗಂದ ಬೇರೆ ಐತೆ ಒಂದು.
ಈಕೆ ಬಂದಾಳ ಗೋಣ್ ಹಾಕದ ಗಂಡಲ್ಲಿ ಗೊಂಜಾಳ ತಿಂಡ ನಿನ್ನ ಮುಟ್ಟೆ ಸಮಾಧಾನ ಮಾಡ್ತಾನೆ ಹುಡುಗ, ಬರೀ ಮುಟ್ಟೆ.
ಬರೇ ನೋಡ್ರಿ ಸಮಾಧಾನ ಅಕ್ಕಿ.
ಇದು ಹದಿನೆಂಟು ಪುರಾಣದಾಗ ಮುಟ್ಟಿ ಸಮಾಧಾನ ಮಾಡುದ.
ಹೌದು.
ನೀನು ಗೊಂಜಾಳ ತಿಂಡ ಅಂದದ್ದು ಲೋಕಾರೂಢಿ ಒಳಗ ಹದಿನೆಂಟು ಪುರಾಣದಾಗ ನಮ್ಮಪ್ಪ ಮುಟ್ಟಿ ಸಮಾಧಾನ ಮಾಡ್ಯಾನ ನೋಡು.
ಬರೇ ನಿನ್ನ ಟಚ್ ಮಾಡಿಬಿಡ್ದ ಬರೀ ಅವನ ಕರೆಕ್ಟ್ ಶಾಖ ಇದೀನಿ.
ನನ್ನಪ್ಪ ಶ್ರೀಕೃಷ್ಣ ಪರಮಾತ್ಮಾಗ ಹದಿನಾರು ಸಾವಿರದ ಒಂದು ನೂರ ಎಂಟು ಮಂದಿ ಹೆಂಡ್ರು.
ಹಾ. ಎಂಟು ಮಂದಿ ಎಲ್ರು.
ಅಟ್ಟು ರೂಪಾಯಿ ಆಡ್ಕೋತಿರ್, ಬರೇ ಅವನ ಚರ್ಮಟ್ಟ ಸಿಕ್ಕರೆ ಸಾಕ, ಹಿತ ಆಕೈತಿ ನನಗ ಆತಿರವ್ರ.
ಅಯ್ಯೋ ದೇವ್ರ, ಒಟ್ಟ ಬಂದ್ರೆ ಸಾಕು ಅಂತಾರ ನಿಮ್ಮಂತವ್ರ.
ಬರೇ ನಮ್ಮ ಅಪ್ಪನ ಕೃಷ್ಣನ ಮುಟ್ಟಿ ಮುಟ್ಟಿ ಸಮಾಧಾನ ಮಾಡ್ಕೊಂಡಾರ, ಮುಟ್ಟಿ ಮುಟ್ಟೆ.
ಹಾ ಬರೀ ದಾಟಿ ಹೋಗುತ್ತೆ ಹಂಗದ ಮುಟ್ಟಿ ಮುಟ್ಟಿ.
ಅಲ್ಲ ಸಾಮಾನ್ಯ ಇಲ್ಲ ಪರಮಾತ್ಮಗ ಹೇಳ್ತಿ, ಪಾರ್ವತಿ ಜೋಡಿ ಭೋಗ ಕೂಡ್ಯಾನ ಒಂದು ಸಾವಿರ ವರ್ಷ ಸಾಮಾನ ಒಳಗೆ ಹಾಕಿದ ಹೊರಗೆ ತೆಗೆದಿಲ್ಲ ಬುಬುಣಿ.
ಹೌದಾ ಗೌಳಿಗಿತ್ತಿ?
ಹೆಂಗೈತಿ?
ಮಾತಾಡಕ್ಕೆ ಬಂದಿ ನಾನು ಕೂಡ.
ಹಾ, ಇದು ನೋಡ್ ತೊಣಸಿನ.
ಏ ನೀನು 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 ಬರ್ತು ಬ್ಯಾರೆ ಐತೆ.
ಹಾ ಹೌದ್
ಇರ್ಲಿ ಅಣ್ಣ, ಒಟ್ಟ ನೀ ನೋಡಿಲ್ಲ, ದೈವ ಎಲ್ಲ ಹೌದು ಅನ್ನುವಂಗ ಮಾತಾಡ್ಬೇಕು, ದೈವ ಎಲ್ಲ ಹೌದು ಅನ್ನುವಂಗ ಹಾಡ್ಬೇಕು.
ಹೌದಾ?
ಒಟ್ಟ ದೈವಕ್ಕೆ ವಾಚಾಗಂಗಿಲ್ಲ, ಇನ್ನ ಮಾತಾಡೋದೈತೆ.
ಪಾಲ್ತು ಮಾತು ಬೇಡಣ ಮತ್ತ.
ಒಟ್ಟ ಇವೆಲ್ಲಿ ವಿಷಯ ಹೇಳ್ಯಾರ ನೋಡು, ನಾನು ಸುಣ್ಣಿದೊಳಗಿಂದ ಹಿಡ್ಕೊಂಡು ಬ್ರಹ್ಮಾಂಡ ಹುಟ್ಸೇನೆ, ನಿಮ್ಮ ಅವ್ವನಿಂದ ಬ್ರಹ್ಮಾಂಡ ಹುಟ್ಟಬೇಕ.
ಹಾ, ಅವ್ನ್ ತೆಗಿಬೇಡ. ಹೌದ್. ಹಾ.
ಈಗ ನಂದು ಬ್ರಹ್ಮಾಂಡ ಹುಟ್ಟೈತಿ. ಈ ಬ್ರಹ್ಮಾಂಡ ಮೇಲೆ ಇರುವಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿದವತ್ತು ಎಲ್ಲರೂ ಹೇಳ್ತಾರ.
ಹೌದ್.
ಅಂಡೋಜ ಇಪ್ಪತ್ತೊಂದು ಲಕ್ಷ, ಪಿಂಡೋಜ ಇಪ್ಪತ್ತೊಂದು ಲಕ್ಷ, ಉದ್ಭುಜ ಇಪ್ಪತ್ತೊಂದು ಲಕ್ಷ, ಜಲಜ ಇಪ್ಪತ್ತೊಂದು ಲಕ್ಷ.
ಹೌದಾ?
ಇವು ಯಾರಿಂದ ಹುಟ್ಟ್ಯಾವ, ಹೆಂಗ ಹುಟ್ಟ್ಯಾವ ಮುಂದಿನ ಪಾಲಕ್ಕೆ ಹೇಳೋದೈತಿ.
ಹೇಳ್ರಿ.
ಹೌದಿಲ್ಲ?
ಹೌದು.
ತಮ್ಮ ಯಥಾ ಪ್ರಕಾರ ಚಾಲ್ ತಗೋ. ಯಾವ್ದಪ್ಪ ಅಂತ ಕೇಳಿದ್ರ, ಪರಮಾತ್ಮನ ಸಲುವಾಗಿ, ಪಾರ್ವತಿ ಸಲುವಾಗಿ ಪರಮಾತ್ಮ ಹತ್ಕೋತ ಅನ್ನುವಂಥ ವಿಷಯ ಹೇಳ್ಯಾರ ಅವರು.
ಹಾ. ಹೇಳ್ಯಾರಲ್ಲ.
ಅದೇ ವಿಷಯಕ್ಕೆ ಟಚ್ ಕೊಡ್ತೀನಿ ನೋಡಿ ನಿನಗೆ ಹಾಡಿನ ಮೂಲಕ.
ಹೌದಾ?
ಹೌದಿಲ್ಲ?
ಹೌದ್.
ತಮ್ಮ ತಗೋ ಚಾಲ್.
ಹೌದಲ್ಲಪ್ಪ.